ಫ್ರೆಂಡ್ಸ್, ಇನ್ನೊಂದು ಇದು ರೆಡಿಮೇಡ್ ಬ್ಲೌಸ್, ಓಕೆನಾ? ಇದು ಸಾಕಷ್ಟು ಜನ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಂತೂ ಪರ್ಸನಲ್ ಆಗಿ ತುಂಬಾ ಜನ DM ಮಾಡ್ತಿದ್ರಿ, ಅನಿತಾ ಈ ಬ್ಲೌಸ್ನ ಎಲ್ಲಿ ಸ್ಟಿಚ್ ಮಾಡಿಸಿದ್ರಿ ಅಥವಾ ರೆಡಿಮೇಡ್ ಬ್ಲೌಸ್ ಎಲ್ಲಿ ತಗೊಂಡ್ರಿ, ಎಷ್ಟು ಪ್ರೈಸ್ ಅಂದ್ಬಿಟ್ಟು. ಅದಕ್ಕೆ ಇನ್ನೊಂದು ತರಿಸಿದೀನಿ, ಹಳೇದು ನನ್ನ ಹತ್ರ ಇದೆ, ಅದನ್ನು ತೋರಿಸ್ತೀನಿ. ಅಂಡ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ನನಗೆ, ಓಕೆನಾ? ಹಂಗಾಗಿ ಎರಡು ಇರ್ಲಿ ಅಂತ ಇಟ್ಕೊಂಡಿದ್ದೀನಿ. ನೋಡಿ, ಗ್ರೀನ್ ಕಲರ್ ಇದೆ, ನೋಡೇ ಇರ್ತೀರ ನೀವು. ಮೇ ಬಿ ನಂದು ಪ್ರೊಫೈಲ್ ಪಿಕ್ ಇದೆಯಲ್ಲ ಯೂಟ್ಯೂಬ್ದು, ಅದು ಕೂಡ ಪಿಕ್ಕು ಇದೇ ಬ್ಲೌಸ್ ಅಲ್ಲಿ ಇದೆ. Pink colour sari, green colour blouse ನೋಡಿ. ಎಸ್, ನಾನು ಆಕ್ಚುಲಿ Meesho ದಲ್ಲೇ ತಗೊಂಡಿರೋದು ಇದು. ನೋಡಿ, ಇದೇ ಬ್ಲೌಸು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಈ ಡಿಸೈನ್ ಬಂದು ಈ ರೀತಿ ಇದೆ, ಬ್ಯಾಕ್ ಡಿಸೈನ್, ಬ್ಯಾಕ್ ಹುಕ್ ಬರುತ್ತೆ ಇದು. ಫ್ರಂಟ್ ಬಂದು ಈ ರೀತಿ ಇದೆ. ಓವರ್ ಆಲ್ ತುಂಬಾ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಮಗಳು ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ದಾಳೆ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಏನಪ್ಪ ಬಿದ್ಬಿಟ್ಟಿಯ ಬಾಯಿ, ಇಲ್ಲಿ ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಕುಚ್ ಕುಚ್. ಹಾ ನೋಡಿ, ಈ ರೀತಿ ಇದೆ. ಬ್ಲೌಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಒಂದು ಫೋಟೋ ಹಾಕ್ತೀನಿ, ನಾನು ಹಾಕೊಂಡಿದ್ದೀನಲ್ವಾ, ಅದು ಫೋಟೋ ಹಾಕ್ತೀನಿ, ನಿಮಗೆ ಒಂದು ಕ್ಲಾರಿಟಿ ಸಿಗತ್ತೆ. ಖಂಡಿತವಾಗ್ಲೂ ತಗೊಳ್ಳಿ. ತುಂಬಾ ಜನ ಇಷ್ಟಪಟ್ಟು ಕೇಳ್ತಾ ಇದ್ರಿ ಅನಿತಾ ಬ್ಲೌಸ್ಗೆ ಪ್ರೈಸ್ ಎಷ್ಟು ಅಂತ, ಇವತ್ತು ಹೇಳ್ತೀನಿ. ಸೊ ಪಿಂಕ್ ಕಲರ್ ಅಥವಾ ರೆಡ್ ಕಲರ್ ಸ್ಯಾರಿ ಇತ್ತು ನಿಮ್ಗೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮ್ಯಾಚ್ ಮಾಡ್ಕೋಬಹುದು, ಓಕೆನಾ? ನನ್ನ ಸೀಮಂತದಲ್ಲಿ ಈ ಬ್ಲೌಸ್ನ ನಾನು ತಗೊಂಡಿದ್ದು, ಅಂದ್ರೆ ಇದಲ್ಲ, ಈಗ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಎರಡಿದೆ ನೋಡಿ ಇಲ್ಲಿ. ಇದು ಹೊಸದು ಇವಾಗ ತಗೊಂಡಿರೋದು, ಇದು ಬಂದು ಹಳೇದು. ನಂದು 2 ಇಯರ್ಸ್ ಬ್ಯಾಕ್ ನನ್ನ ತೋಷಿ ಸೀಮಂತದಲ್ಲಿ, ನನ್ನ ಫಸ್ಟ್ ಬೇಬಿ ನನ್ನ ಮಗ ಇದಾನಲ್ವಾ, ಅವಾಗ ನಾನು ಇದನ್ನ ತಗೊಂಡಿದ್ದು ಪಿಂಕ್ ಕಲರ್ ಸ್ಯಾರಿಗೆ. ಆಗ್ಲೂ ಬ್ಲೌಸ್ನ ನಾನು ವರ್ಕ್ ಕೂಡ ಮಾಡ್ಸಿರ್ಲಿಲ್ಲ, ಅಥವಾ ಏನ್ ಹೇಳ್ತಾರೆ ಅದೇ ಸ್ಯಾರಿಗೆ ಬಂದಿರುತ್ತಲ್ಲ ಅದನ್ನ ಸ್ಟಿಚ್ ಕೂಡ ಮಾಡ್ಸಿರ್ಲಿಲ್ಲ. ಈ ರೀತಿ ರೆಡಿಮೇಡ್ ತಗೊಂಡಿದ್ದೆ ನೋಡಿ. ಇದೇ ಫಸ್ಟ್ ನಾನು Meesho ದಲ್ಲಿ ಬ್ಲೌಸು ಅಂತ ತಗೊಂಡಿದ್ದಿದ್ದು 2 ವರ್ಷದ ಹಿಂದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು, ಹಳೇದು ಆದ್ರೂ ಕೂಡ ಎಷ್ಟು ಚೆನ್ನಾಗಿದೆ ಅಂದ್ರೆ ಇನ್ನೂ ಸ್ವಲ್ಪನೂ ಹಾಳಾಗಿಲ್ಲ ಇದು. ಸೊ ನಿಮಗೆ ತೋರಿಸ್ಲಿಕ್ಕೆ ಅಂತಾನೆ ನಾನು Meesho ದಲ್ಲೇ ತಗೊಂಡಿರೋದು ನೋಡಿ ಅನ್ಬಿಟ್ಟು ಇನ್ನೊಂದು ತಗೊಂಡಿದ್ದೀನಿ. ತೊಂದರೆ ಇಲ್ಲ, ನನ್ನ ಹತ್ರ ಪಿಂಕ್ ಕಲರ್ ಸ್ಯಾರಿ ಒಂದು 3-4 ಇದಾವೆ, ಸೊ ಆಗುತ್ತೆ ಅನ್ಬಿಟ್ಟು ತಗೊಂಡಿದ್ದೀನಿ. ಅಂಡ್ ಈ ಸ್ಯಾರಿಗೆ ಯಾವ ತರ ಕಾಣಿಸುತ್ತೆ ಅನ್ಬಿಟ್ಟು ಇಲ್ಲಿ ತೋರಿಸ್ತೀನಿ ನೋಡಿ. ಬಂದೆ ಬಂದೆ ಮಗಳು, ಬಂದೆ ಮಗಳು. ಎಸ್, ಈ ಸ್ಯಾರಿಗೆ ತಗೊಂಡಿರೋದು ಇದು ನನ್ನ ತೋಷಿ ಸೀಮಂತದ ಸ್ಯಾರಿ, ನಂದು ಪಿಂಕ್ ಕಲರು. ಇದನ್ನೇ ನಾನು ಯೂಟ್ಯೂಬಲ್ಲಿ ಉಟ್ಟಿರೋದು, ಸಾಕಷ್ಟು ಜನ ಕೇಳ್ತಾ ಇದ್ರಿ. ಇದು ಅಷ್ಟೇ, ನಾನು ಶಾಸ್ತ್ರ ಸಲಹೆ ಎಲ್ಲ ತಗೊಂಡಿರೋದು Ratnam silks, Ratnam silks Hassan ಅಲ್ಲಿ ತಗೊಂಡಿದ್ದು ಫಸ್ಟ್ ಟೈಮ್.
Ratnam silks.
ಮೇ ಬಿ you ಪಾಪ ಪುಣ್ಯಂದು ಸೀಮಂತದಲ್ಲಿ ಶಾಸ್ತ್ರಾಸಲ್ಲಿ ತಗೊಂಡೆ ಅನ್ಕೊಂತೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಈ ರೀತಿ ಇದೆ. ಒಂದು ಫೋಟೋ ಹಾಕಿರ್ತೀನಿ, ಇನ್ನೂ ಐಡಿಯಾ ಬರುತ್ತೆ. ಏನಪ್ಪ ಇಳಿತೀಯಾ? ಓಕೆ, ಇದಕ್ಕೀಗ ಪ್ರೈಸ್ ನೋಡ್ಬಿಡೋಣ. ಸ್ಯಾರಿ ಹಾಕಂತೀಯ ಅಮ್ಮಂದು? ಹಾ ಪುಣ್ಯ, ಪುಣ್ಯ ಸ್ಯಾರಿ ಹಾಕೋತೀಯಾ? ಹಾಕೋತಾಳಂತ, ಹಾಕೋ ಮತ್ತೆ. ಎಲ್ಲಿ ಉಡ್ಸೋಣ? ಎಲ್ಲಿ ಹೆಂಗ್ ಕಾಣುತ್ತೆ ನನ್ನ ಬಂಗಾರ? ತೋರ್ಸಲ್ಲಿ ಪಪ್ಪನ್ ನೋಡು. ಬೇಡ ಬೇಡ ಬಿಡು, ಅವಳು ಅಲ್ಲೇ.
ಓಕೆ, ಈ ರೀತಿ ಇದೆ ಸ್ಯಾರಿ. ಇದೇನ್ ಬಿಡಿ, ಇದು ಆನ್ಲೈನ್ ಏನಲ್ಲ. ಅಂಡ್ ಇದ್ರಲ್ಲಿ ಕಲರ್ ನಮ್ಮ ಅಕ್ಕ ಬಂದು ಇದ್ರಲ್ಲಿ ಬ್ಲೂ ಕಲರ್ ತಗೊಂಡಿದ್ದಾಳೆ, ಅವಳದು ಚೆನ್ನಾಗಿ ಬಂದಿದೆ. ಬಟ್ ಬ್ಲೂ ಕಲರ್ ಗಿಂತ ಗ್ರೀನ್ ಕಲರ್ ಅಂತೂ ಸಖತ್ತಾಗಿ ಚೆನ್ನಾಗಿರುತ್ತೆ. ಯಾರಾದ್ರೂ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಲ್ವಾ, ಗ್ರೀನ್ ಕಲರೇ ತಗೊಳ್ಳಿ, ಸಖತ್ ಚೆನ್ನಾಗಿದೆ. ಇವಾಗ ಪ್ರೈಸ್ ನೋಡ್ಬಿಡೋಣ. ಯಾ, ಪ್ರೈಸ್ ಬಂದು ಇಲ್ಲಿ ನೋಡಿ, ಜಸ್ಟ್ 303 ರೂಪಾಯಿ, 303 ರುಪೀಸ್. ಓಕೆನಾ, 303 ಸಖತ್ತಾಗಿದೆ. 300 ರೂಪಾಯಿಗೆ ಒಂದು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ 300 ರೂಪಾಯಿ ಅಂತೂ ಮಿನಿಮಮ್ ತಗೊಂತಾರೆ ಅಲ್ವಾ ಎಲ್ಲ ಕಡೆ. ನಮ್ ಕಡೆ 250ರಿಂದಾನು ಸ್ಟಾರ್ಟ್ ಆಗತ್ತೆ. ಇರ್ಲಿ, 300-400 ರೂಪಾಯಿ ಅಂತೂ ತಗೋತಾರೆ. ಅಂತದ್ರಲ್ಲಿ ಇಷ್ಟೊಂದು ಗ್ರ್ಯಾಂಡ್ ಆಗಿ ಕಾಣಿಸುವಂತ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ ನಮ್ಗೆ ಅಂದ್ರೆ ಇವಾಗ್ಲೂ ಯೋಚನೆ ಮಾಡಕ್ ಹೋಗ್ಬೇಡಿ. ಫ್ಯಾಬ್ರಿಕ್ ಅಷ್ಟೇ ತುಂಬಾ ಚೆನ್ನಾಗಿದೆ, ಡಿಸೈನ್ ಕೂಡ ಚೆನ್ನಾಗಿದೆ. ನನ್ಗೆ ಇದುವರೆಗೂ 2 ವರ್ಷ ಆಗಿದೆ ಈ ಬ್ಲೌಸು, ಒಂದು ಸ್ವಲ್ಪನೂ ಕಪ್ಪಾಗಿಲ್ಲ. ಈಗ ಹೊಸ ಬ್ಲೌಸ್ ತಗೊಂಡೆ ಅಲ್ವಾ ನೋಡಿ, ಈಗ್ಲೂ ಹೊಸದೇ ಏನೋ ಅನ್ನೋ ರೀತಿನಲ್ಲಿ ಇದೆ. ಎಷ್ಟು ಸತಿ ವೇರ್ ಮಾಡಿದೀನಿ ಅಂದ್ರೆ ನಾನು ಎಲ್ಲಿ ಹಾಕೊಂಡ್ ಹೋಗ್ತೀನಿ ಅಲ್ಲೆಲ್ಲ ಕೇಳ್ತಾರೆ ಜನ, ಇದು ಎಷ್ಟ್ ಕೊಟ್ಟಿ ವರ್ಕ್ ಮಾಡ್ಸಿದ್ರಿ ಅಥವಾ ರೆಡಿಮೇಡ್ ಬ್ಲೌಸಾ, ಒಂದ್ 2000 ರೂಪಾಯಿ ಇದೆಯಾ, ಹಿಂಗೆಲ್ಲ ಕೇಳ್ತಾರೆ. 300 ರೂಪಾಯಿ ಇದೆ. ಓಕೆನಾ, ನೋಡಿ ರೆಡ್ ಕಲರ್ ನಲ್ಲಿ ಇದೆ. ಓಕೆನಾ ಇದು. ಸೊ ಈ ಡ್ರೆಸ್ನು ಅಷ್ಟೇ ನೀವು may be Anitha Shamanth YouTube channel ಅಲ್ಲಿ ನೋಡಿರ್ತೀರಾ, ಅಂದ್ರೆ ನನ್ನ ನ್ಯೂಸ್ ವಿಡಿಯೋಸ್ ಇರುತ್ತೆ ಅಲ್ವಾ, ಸೊ ಅದರಲ್ಲಿ ಸಾಕಷ್ಟು ಸಲ ವೇರ್ ಮಾಡಿದೀನಿ. ಆದ್ರೆ ಅದು ರೆಡ್ ಕಲರ್ ಅಲ್ಲ, ಬ್ಲಾಕ್ ಕಲರ್. ಓಕೆನಾ, ಸೊ ಈ ಸಲ ರೆಡ್ ಕಲರ್ ತಗೊಂಡಿದ್ದೀನಿ. ಸೊ ಇದು ಬ್ಲ್ಯಾಕು ಚೆನ್ನಾಗಿರುತ್ತೆ, ಹಾಗೆ ರೆಡ್ಡು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಹತ್ರ ಬ್ಲ್ಯಾಕ್ ಇತ್ತು, ಸೊ ಇರ್ಲಿ, ಇನ್ನೊಂದು ಕ್ವಾಲಿಟಿ ಎಲ್ಲ ಚೆನ್ನಾಗಿದೆಯಲ್ಲ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಲೆಂತಿಯಾಗಿ ಬೇರೆ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಸಲ ರೆಡ್ ತಗೊಂಡಿದ್ದೀನಿ. ಅಂಡ್ ಇದಕ್ಕೆ ಯಾವುದೇ ರೀತಿ ಸ್ಲೀವ್ ಇಲ್ಲ. ಓಕೆನಾ, ಅಂದ್ರೆ ಒಳಗಡೆ ಸ್ಲೀವ್ ಇಲ್ಲ. ಸ್ಲೀವ್ಲೆಸ್ ಯಾರಾದ್ರೂ ಇಷ್ಟಪಡ್ತೀರಾ ವೇರ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಗೊಳ್ಳಿ, ತುಂಬಾನೇ ಚೆನ್ನಾಗಿದೆ, ರಿಯಲ್ ಆಗಂತೂ ಸಖತ್ತಾಗಿದೆ. ಅಂಡ್ ಇದರಲ್ಲಿ ಬ್ಲೂ ಕಲರ್ ಕೂಡ ಸಿಗತ್ತೆ ನಿಮ್ಗೆ, ಬ್ಲ್ಯಾಕ್, ಬ್ಲೂ ಮತ್ತೆ ರೆಡ್. ಸೊ ಬ್ಲ್ಯಾಕ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ಬೋದಾಗಿತ್ತು ನಿಮ್ಗೆ, ಮೇ ಬಿ ನಾನು ವಾರ್ಡ್ರೋಬ್ ಅಲ್ಲಿ ಹಾಕ್ಬಿಟ್ಟಿದ್ದೀನಿ. ಆಗ ಇದ್ರದ್ದು ಪ್ರೈಸ್ ಎಷ್ಟಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡ್ ಬಂದ್ಬಿಡೋಣ. ನೋಡಿ, 226 ರುಪೀಸ್ ಅಷ್ಟೇ ಇರೋದು. ಓಕೆನಾ, ಬರೀ 226 ರೂಪಾಯಿಗೆ ಇಷ್ಟು ಚೆನ್ನಾಗಿರೋದು ಎಲ್ಲಾದ್ರೂ ಡ್ರೆಸ್ ಸಿಗತ್ತಾ? ಬಟ್ Meesho ದಲ್ಲಿ ಸಿಗತ್ತೆ. ಸೊ ಇಷ್ಟ ಆಯ್ತು ಅಂದ್ರೆ ಇದ್ರದ್ದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಖಂಡಿತವಾಗ್ಲೂ ಪರ್ಚೇಸ್ ಮಾಡಿ. ಅಂಡ್ ಇದು ನನ್ಗೆ ರೆಡ್ ಗಿಂತನೂ ಬ್ಲ್ಯಾಕ್ ಸಖತ್ ಇಷ್ಟ ಆಯ್ತು. ನನ್ನ ಹತ್ರ ಬ್ಲ್ಯಾಕ್ ಇದೆ ಅಂತ ಹೇಳಿದೆ ಅಲ್ವಾ, ನೀವು ನೋಡೇ ಇರ್ತೀರಾ ವೇರ್ ಮಾಡಿರೋದು. ಸೊ ನಿಮ್ ಇಷ್ಟ ಅದು, ಓಕೆನಾ, ಬ್ಲ್ಯಾಕ್ ಬ್ಲೂ ಯಾವ್ದಾದ್ರು ತಗೊಳ್ಳಿ. ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಬ್ಲ್ಯಾಕ್, ಬಟ್ ಕ್ವಾಲಿಟಿ ಮಾತ್ರ ಎರಡು ಸೇಮ್ ಇದೆ. ಓಕೆನಾ, ಸೊ ಈಗ ಈ ಡ್ರೆಸ್ ನೋಡ್ಕೊಂಡ್ ಬಂದ್ರಿ ಅಲ್ವಾ. ಸೊ ಇವಾಗ ನೆಕ್ಸ್ಟ್ ಡ್ರೆಸ್ ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಯಾ, ಓಪನ್ ಮಾಡಿದೀನಿ ಆಲ್ರೆಡಿ ಒಂದು, ಅದನ್ನ ತೋರಿಸ್ಬಿಡ್ತೀನಿ ಇರಿ. ಎಸ್, ಇಲ್ಲಿ ನೋಡಿ, ಇದು ಪರ್ಪಲ್ ಕಲರ್ ನಲ್ಲಿದೆ, ತುಂಬಾನೇ ಚೆನ್ನಾಗಿದೆ. ಯಾ, ಇದು ಬಂದು ಫುಲ್ ಲೆಂತಿ ಆಗಿದೆ, ಲಾಂಗ್ ಡ್ರೆಸ್, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಬ್ಯಾಕ್ ಸೈಡ್ ಪ್ಲೇನ್ ಇದೆ. ಅಂಡ್ ಇದ್ರಲ್ಲಿ ಏನಪ್ಪಾ ಒಂದು ಯುನಿಕ್ ಆಗಿ ಮಾಡಿರೋ ಡಿಸೈನ್ ಅಂದ್ರೆ ಇಲ್ಲಿ ನೋಡಿ ಇದು. ಸೊ ಸ್ಲೀವ್ ಬಂದು ನೋಡಿ ಈ ರೀತಿ ಇದೆ, ಓಕೆನಾ? ಓಪನ್ ಇದೆ, ಒಂಥರ ಫ್ಯಾನ್ಸಿ ಆಗಿದೆ ಸ್ಲೀವು. ಸೊ ಫ್ಯಾನ್ಸಿ ಡ್ರೆಸ್ಗಳನ್ನ ವೇರ್ ಮಾಡಬೇಕು, ತುಂಬಾ ಕಡಿಮೆ ದುಡ್ಡಲ್ಲಿ ಒಳ್ಳೆ ಕ್ವಾಲಿಟಿ ಬಟ್ಟೆನ ತಗೋಬೇಕಂದ್ರೆ ಖಂಡಿತ ಈ ಡ್ರೆಸ್ನ ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತೇ ಇಲ್ಲ, 10 out of 10. So thumbs up ಎರಡೂ ಅಷ್ಟೇನೆ, ಅಪ್ರೂವ್ಡ್ ಅಂತಾನೆ ಅನ್ಕೊಳ್ಳಿ. ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಬೋದು, ಓಕೆನಾ? ವೇರ್ ಮಾಡ್ಬಿಟ್ಟು ತೋರಿಸ್ತೀನಿ ಇದು ಯಾವ ರೀತಿ ಕಾಣಿಸುತ್ತೆ ಅನ್ಬಿಟ್ಟು. ಅದಕ್ಕಿಂತ ಮುಂಚೆ ಇದಕ್ಕೂ ಕೂಡ ನಾನು ಪ್ರೈಸ್ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಅದನ್ನ ವೇರ್ ಮಾಡ್ತೀನಿ, ಓಕೆನಾ? ಈಗ ತೋರಿಸುದ್ನಲ್ಲ ಪರ್ಪಲ್ ಕಲರ್ ಡ್ರೆಸ್ 360 ರುಪೀಸ್ ಇದೆ ಇದು, 360 ರೂಪಾಯಿ. ಸೊ ತುಂಬಾನೇ ಚೆನ್ನಾಗಿದೆ, 500 ರೂಪಾಯಿ ಕೊಟ್ಟರು ಏನ್ ಲಾಸ್ ಇಲ್ಲ, ಅಷ್ಟು ಚೆನ್ನಾಗಿದೆ. ಇದರಲ್ಲಿ ನಿಮ್ಗೆ ಮರೂನ್ ಕಲರ್ ಸಿಗತ್ತೆ, ಗ್ರೀನ್ ಕಲರ್ ಸಿಗತ್ತೆ, ಬ್ಲೂ ಕಲರ್ ಸಿಗತ್ತೆ, ಜೊತೆಗೆ ಪರ್ಪಲ್ ಕಲರ್ ಸಿಗತ್ತೆ, ಓಕೆನಾ? ಸೊ ವೇರ್ ಮಾಡಿದಾಗ ಯಾವ ರೀತಿ ಕಾಣಿಸುತ್ತೆ ಅನ್ಬಿಟ್ಟು ಈಗ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್ ನೋಡಿ, ತುಂಬಾ ಚೆನ್ನಾಗಿದೆ. ತುಂಬಾ ದಿನದಿಂದ ಅನ್ಕೊಂತಾ ಇದ್ದೆ ಆಕ್ಚುಲಿ ಈ ತರ ತಗೋಬೇಕು ಅನ್ಬಿಟ್ಟು. ಸೊ ಸ್ಲೀವ್ ಇದು ಹೆಂಗ್ ಬರ್ಬೋದು, ಹಿಂಗಿದೆಯಲ್ಲ ಅಂತ ವೇಟ್ ಮಾಡ್ತಿದ್ದೆ, ಬಟ್ ಬ್ಯೂಟಿಫುಲ್ ಆಗಿದೆ, ಓಕೆನಾ? ಸೊ ನೋಡಿ, ಫ್ಲೋರಲ್ ಲೆಂತ್ ಇದು ಕೂಡ maxi dress and quality wise ಅಂತೂ ಸಖತ್ತಾಗಿದೆ. ಅಂಡ್ ಒಳಗಡೆ ಲೈನಿಂಗು ಅಷ್ಟೇನೆ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ವಲ್ಪನೂ ಟ್ರಾನ್ಸ್ಪರೆಂಟ್ ಇಲ್ಲ. ಅಂಡ್ ಇದು ಬಂದು ನಿಮಗೆ ಪರ್ಪಲ್ ಕಲರ್ ನಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ನೋಡಿ ವರ್ಕ್ ಮಾಡಿದ್ದಾರೆ, ಬ್ಯೂಟಿಫುಲ್ ಆಗಿದೆ. ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಅದರಲ್ಲೂ ಮಕ್ಳುಗಳಿಗೆ ತಕೊಟ್ರಂತೂ ತುಂಬಾನೇ ಇಷ್ಟಪಡ್ತಾರೆ, ನಮ್ಮಂತ ದೊಡ್ಡವ್ರಿಗಿಂತ ಈ ರೀತಿ. ನನಗೇನು ಈ ರೀತಿ ಸ್ಲೀವ್ಗಿಂತ ಮಾಮೂಲಿ ಸುಮ್ಮನೆ ಹಿಂಗೆ ಫುಲ್ ಸ್ಲೀವು ಅಥವಾ ಇಲ್ಲಿದ್ರೆ ಚೆನ್ನಾಗಿರ್ತಿತ್ತು. ಇರ್ಲಿ ಪರವಾಗಿಲ್ಲ, ಈಗಿನ ಟ್ರೆಂಡಿಂಗ್ ಅಲ್ಲಿ ಏನೋ ಒಂಥರ ಯುನೀಕ್ ಆಗಿದೆ, ಚೆನ್ನಾಗಿದೆ, ಓಕೆನಾ? ಸೊ ನೆಕ್ಸ್ಟ್ ಡ್ರೆಸ್ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಎಷ್ಟು ಚೆನ್ನಾಗಿದೆ ಅಂದ್ರೆ 100 out of 100 ಕೊಟ್ಬಿಡ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಎಷ್ಟು ವರ್ತ್ ಅನ್ನಿಸ್ತು, ತುಂಬಾ ಕಡಿಮೆ ಪ್ರೈಸ್ಗೆ ನಿಜವಾಗ್ಲೂ ಹೇಳ್ತೀನಿ, ಎಲ್ಲೂ ಸಿಗೋದಿಲ್ಲ, ಅಂಗಡಿನಲ್ಲೂ ಸಿಗೋದಿಲ್ಲ. ನೋಡಿ ಈ ರೀತಿಯಾಗಿದೆ. ಸೊ ಮಲ್ಟಿ ಕಲರ್ ತುಂಬಾ ಚೆನ್ನಾಗಿದೆ. ವೇರ್ ಮಾಡಿದೀನಲ್ವಾ, ಈಗ ನೋಡಿ ಎದ್ ನಿಂತ್ಕೊಂಡ್ರೆ ಗೊತ್ತಾಗತ್ತೆ ನಿಮ್ಗೆ ಹೆಂಗಿದೆ ಅನ್ಬಿಟ್ಟು. ಆಕ್ಚುಲಿ ಇದು ನನಗಿಂತ ಕಾಲೇಜ್ಗೆ ಹೋಗೋ ಹುಡುಗಿರು ಅಥವಾ ಆಫೀಸ್ಗೆ ಹೋಗೋರ್ಗಂತೂ ಹೇಳ್ ಮಾಡಿಸ್ದಂಗಿದೆ ಈ ಡ್ರೆಸ್ಸು. ತುಂಬಾ ಫ್ಯಾನ್ಸಿಯಾಗಿ ಇಷ್ಟಪಡ್ತೀರಾ ನೀವುಗಳು. ಸೊ ತುಂಬಾ ಚೆನ್ನಾಗಿದೆ, ಕಡಿಮೆ ದುಡ್ಡಿಗೆ ಆರಾಮ್ಸೆ ಪರ್ಚೇಸ್ ಮಾಡ್ಬೋದು. ಸೊ ನಾನು ಓಕೆ ಎಲ್ಲ ಥರದ್ದು ವೇರ್ ಮಾಡೋಣ, ಚೆನ್ನಾಗಿ ಕಾಣಿಸುತ್ತಲ್ಲ ಅಂತ ಹೇಳ್ಬಿಟ್ಟು ತಗೊಂಡೆ. ಬಟ್ ನಾನು ದಪ್ಪ ಇರೋದ್ರಿಂದ ಮೇ ಬಿ ಅಷ್ಟೊಂದು ಫಿಟ್ ಚೆನ್ನಾಗಿಲ್ಲ ಅನ್ಕೊಂತೀನಿ. ನೀವು ಸಣ್ಣ ಇರೋರು ತಗೊಂಡ್ರಂತೂ ಬ್ಯೂಟಿಫುಲ್ ಆಗಿ ಕಾಣ್ತೀರಾ, ಓಕೆನಾ? ಕ್ವಾಲಿಟಿ ವೈಸ್ ಅಂತೂ ಎರಡು ಮಾತಿಲ್ಲ, ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ನೀವೇ ತಗೊಂಡ್ಮೇಲೆ ಹೇಳ್ತೀರಾ ಅನಿತಾ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ ಅನ್ಬಿಟ್ಟು. ಪ್ರೈಸ್ ಬಂದು ಜಸ್ಟ್ 240 ರೂಪಾಯಿ, 240 ರುಪೀಸ್ಗೆ ಯಾರಾದ್ರೂ ಇಂಥ ಡ್ರೆಸ್ ಕೊಡ್ತಾರಾ? ಸಖತ್ತಾಗಿದೆ ನಿಜವಾಗ್ಲೂ. ಇದು ಹೆಂಗಿದೆ ಗೊತ್ತಾ, ಒಂಥರ ಬಟ್ಟೆಗೆ ಎಷ್ಟು ಒಗದ್ರು ಹರ್ಕೊಳ್ಳೋದೇ ಇಲ್ಲ ಅನ್ಸುತ್ತೆ, ಒಳ್ಳೆ ಬೆಡ್ಶೀಟ್ ಇದ್ದಂಗಿದೆ, ಅಷ್ಟು ಚೆನ್ನಾಗಿದೆ, ಓಕೆನಾ? ಸೊ ಇದೊಂದು ಆಯ್ತಲ್ವಾ. ಸೊ ಈಗ ನೆಕ್ಸ್ಟ್ ಇನ್ನೊಂದು ಡ್ರೆಸ್ನ ಓಪನ್ ಮಾಡ್ಬಿಡ್ತೀನಿ. ಏನೋ ಸ್ಯಾರಿ ತರಾನು ವೇರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಫೋಟೋದಲ್ಲಿ ನೋಡಿದೆ ನಾನು Meesho ದಲ್ಲಿ, ಬಟ್ ಗೊತ್ತಿಲ್ಲ ಸ್ಯಾರಿ ತರ ಹೆಂಗೆ ವೇಲ್ ಹಾಕೊಳ್ಳೋದು ಅಂದ್ಬಿಟ್ಟು ಗೊತ್ತಿಲ್ಲ. ಈಗ ಟ್ರೈ ಮಾಡ್ತೀನಿ ನೋಡಿ. ಡಲ್ ಆಗಿದೆ ಕಲರು, ಬಟ್ ಗೊತ್ತಿಲ್ಲ ಹೆಂಗ್ ಕಾಣುತ್ತೆ. ಬೆಲ್ಟ್ ಬೇರೆ ಕೊಟ್ಟಿದ್ದಾರೆ. ವೇಲ್ ಎಲ್ಲಿದೆ? ವೇಲ್ ಕೊಟ್ಟಿದ್ದಾರೆ ನೋಡಿ, ಇದು ವೇಲು. ಅಂಡ್ ಇದು ಬಂದು ಬೆಲ್ಟು, ಓಕೆನಾ? ಅದೇ ಸ್ಯಾರಿ ತರ ಏನೋ ಸೆರಗ್ ತರ ಹಾಕೋಬಹುದು ವೇಲು ಅನ್ನಲ್ವಾ, ಅದಕ್ಕೆ ಬೆಲ್ಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಬೆಲ್ಟ್, ಗೋಲ್ಡ್ ಕಲರು ವಿತ್ ಈ ಕಡೆ ಯೆಲ್ಲೋ ಕಲರ್ ಮಾಡಿದ್ದಾರೆ. ಓಕೆ, ನಾನು ನೋಡ್ತೀನಿ, ಈಗ ಹಾಕ್ಬಿಟ್ಟು ನೋಡ್ತೀನಿ. ಆ್ಯಂಡ್ ಡ್ರೆಸ್ ಬಂದು ನೋಡಿ ಈ ರೀತಿಯಾಗಿದೆ, ಕಾಣಿಸ್ತಾ ಇದೆ. ಇದು ಬ್ಯಾಕ್ ಸೈಡು, ಓಕೆನಾ? ಫುಲ್ ಸ್ಲೀವ್ ಇದೆ. ಆ್ಯಂಡ್ ಇದು ಬಂದು ನೋಡಿ ಫ್ರಂಟ್, ಸೇಮ್ ಎರಡು ಒಂದೇ ಥರ ಇದೆ. ಬಟ್ ವೇರ್ ಮಾಡಿದಾಗ ಹೆಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ನೋಡಬೇಕು. ಈಗ ಹಾಕೊಂಡ್ ಬಂದ್ಬಿಟ್ಟು ನೋಡ್ತೀನಿ. ಸೊ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ನೋಡೋಣ ವೇರ್ ಮಾಡಿದ್ಮೇಲೆ ಇನ್ನ ಫೀಲ್ ಗೊತ್ತಾಗುತ್ತೆ, ಹಾಗೆ ಹೇಳ್ತೀನಿ. ಪ್ರೈಸು ಕೂಡ ಹೇಳ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇನ್ನೂ ಒಂದ್ಸತಿ ಹೇಳ್ತಾ ಇದ್ದೀನಿ, ಈ 240 ರೂಪಾಯಿ ಡ್ರೆಸ್ ಏನಿದೆ ಖಂಡಿತ ಪರ್ಚೇಸ್ ಮಾಡಿ. ಡೈಲಿ ವೇರ್ಗಂತೂ ಹಾಕೊಂಡ್ರೆ ನಾವು ಎಷ್ಟು ಚೆನ್ನಾಗಿ ಯೂಸ್ ಮಾಡಿ ಎಷ್ಟು ಸತಿ ವಾಶ್ ಮಾಡಿದ್ರು ಕೂಡ ಖಂಡಿತ ಏನೂ ಆಗಲ್ಲ, ಇದು ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿ ವೇರ್ ಮಾಡ್ಕೊಂಡ್ ಬಂದಿದ್ದೀನಿ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಡ್ರೆಸ್ಸು. ನನ್ಗಂತೂ ಈ ರೀತಿ ಡ್ರೆಸ್ಗಳು ಸಖತ್ ಇಷ್ಟ ಆಗುತ್ತೆ. ಇದೆಲ್ಲ ಒಂಥರ ಏನು ಸೀರೆಯಲ್ಲಿ ಹೊಲ್ದಿದಾರ ಅನ್ಸುತ್ತೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಕ್ವಾಲಿಟಿ ಅಂತೂ ಮಸ್ತ್ ಇದೆ. ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ನೋಡಿ ಫುಲ್ ಸ್ಲೀವ್ ಇದೆ, ಇದಕ್ಕೆ ವೇಲು ಮತ್ತೆ ಬೆಲ್ಟ್ ಬರುತ್ತೆ ಅಲ್ವಾ, ಅದನ್ನು ಕೂಡ ತೋರಿಸ್ತೀನಿ. ಅದಕ್ಕೂ ಮುಂಚೆ ಹಿಂಗೆ ವೇರ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಡೈಲಿ ವೇರ್ಗೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಒಳ್ಳೆ ಮೈ ತುಂಬಾ ಇರುತ್ತೆ. ನನಗಂತೂ ಈ ರೀತಿ full sleeve full long dress ಅಂದ್ರೆ ನನ್ನ ಫೇವ್ರೇಟ್ ಅಂತಾನೆ ಹೇಳ್ಬೋದು ಈ ರೀತಿಯಾಗಿ. ಅಂಡ್ ಇದು ಬೆಲ್ಟು, ಇದು ವೇಲು, ಓಕೆನಾ? ಈಗ ನನಗೆ Meesho ದಲ್ಲಿ ತೋರಿಸಿದ್ರು ಸ್ಯಾರಿ ತರ ಎಲ್ಲ ಹಾಕೋಬಹುದು ಅಂದ್ಬಿಟ್ಟು, ಆ ತರ ಎಲ್ಲ ಹಾಕೊಳಕ್ ಪೇಷನ್ಸು ಇಲ್ಲ, ಜೊತೆಗೆ ನನ್ಗೇನು ಅಷ್ಟೊಂದು ಚೆನ್ನಾಗೂ ಕಾಣಿಸಲ್ಲ. ಸೊ ಫೋಟೋ ಎಲ್ಲ ಹಾಕಿರ್ತೀನಿ, ಡಿಸ್ಪ್ಲೇ ಫೋಟೋ, ನೀವು ಬೇಕಾದ್ರೆ ಆ ತರ ಹಾಕೊಳ್ಳಿ. ನೋಡಿ ಒಂದ್ ಸೈಡ್ ವೇಲ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇನ್ನೂ ಬೇಕು ಅನ್ನೋರು ಏನ್ ಮಾಡಿ ಗೊತ್ತಾ, ಈ ರೀತಿ ಬೆಲ್ಟ್ನ ಹಾಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅಯ್ಯೋ ಓಪನ್ನೇ ಮಾಡಿಲ್ಲ ನಾನು. ಸೊಂಟು ಬರೀ ಸೊಂಟಕ್ಕೆ ಹಾಕೋದ್ಕಿಂತ ವೇಲ್ ಸೇರ್ಸ್ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಈ ತರ. ಅಂದ್ರೆ ವೇಲೆಲ್ಲೂ ಬಿದೋಗಲ್ವಲ್ಲ ನೋಡಿ, ಕಾಣಿಸ್ತಾ ಇದೆಯಾ ಬೆಲ್ಟು? ಈ ತರ ಕಾಣಿಸುತ್ತೆ. ಸದ್ಯಕ್ಕೆ ಬೆಲ್ಟ್ ಏನ್ ಬೇಡ, ಹಂಗೆ ಹಾಕೊಂತೀನಿ ನಾನು, ಓಕೆನಾ? ನೀವು ಬೇಕು ಅಂದ್ರೆ ಹಾಕೊಳ್ಳಿ. ವೇಲಂತೂ ಇದ್ರೆ ಇನ್ನ ಮಸ್ತ್ ಕಾಣಿಸುತ್ತೆ ನೋಡಿ. ಯಾ, ತುಂಬಾ ಚೆನ್ನಾಗಿದೆ ಅಲ್ವಾ? ಕ್ವಾಲಿಟಿನೂ ಅಷ್ಟೇ, ನಾನು ಮುಂಚೆನೆ ಹೇಳ್ದಾಗೆ 10 out of 10. So thumbs up, approved, ಯಾರು ಬೇಕಾದ್ರೂ ಪರ್ಚೇಸ್ ಮಾಡಿ. ಸೊ ಬನ್ನಿ ಇವಾಗ ಇದ್ರದ್ದು ಪ್ರೈಸ್ ಎಷ್ಟಿದೆ ಅಂತ ನೋಡೋಣ. ಖಂಡಿತ 200 ರೇಂಜಲ್ಲಿ ಅಂತೂ ಇರೋದಿಲ್ಲ, ಅಷ್ಟೊಂದು ಚೆನ್ನಾಗಿದೆ ಇದು. ಸೊ ಲುಕ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾ, 449 ರುಪೀಸ್ ಇದು, ಓಕೆನಾ? 450 ರುಪೀಸ್ ಇದೆ, 1 ರೂಪಾಯಿ ಕಡಿಮೆ, 450 ರೂಪಾಯಿ. ಖಂಡಿತವಾಗ್ಲೂ ಕೊಡ್ಬೋದು 450 ರೂಪಾಯಿಗೆ. ಹಬ್ಬಬ್ಬ, ನಿಮ್ಗೆ ಒಂದು ಟಾಪೇ ಬರಲ್ಲ ಹೊರಗಡೆ ಶಾಪ್ನಲ್ಲಿ ಹೋದ್ರೆ. Meesho ದಲ್ಲಿ ಸಖತ್ತಾಗಿದೆ. ಸೊ ಇದೇ ರೀತಿ ಡ್ರೆಸ್ನ ನಿಜವಾಗ್ಲೂ ಹೇಳ್ತೀನಿ, ನಾನು ಅಮೆಝಾನ್ ಅಲ್ಲಿ ನೋಡಿದ್ದೆ, ಅದಕ್ಕೆ 1200 ರುಪೀಸ್ ಇತ್ತು. ಅದಕ್ಕೆ ನೋಡೋಣ ಅಂದ್ಬಿಟ್ಟು ನಾನು Meesho ದಲ್ಲಿ ತಗೊಂಡೆ. ಕ್ವಾಲಿಟಿ ಮಸ್ತ್ ಇದೆ, ಪರ್ಚೇಸ್ ಮಾಡಿ. ನೆಕ್ಸ್ಟ್ ಈ ಡ್ರೆಸ್ ಹಾಕೊಂಡು ಕೂತ್ ಬಿಟ್ಟಿದ್ದೀನಿ. ಇದಂತೂ ಅಂದ್ರೆ ಫೋಟೋದಲ್ಲಿ ನೋಡ್ತೀವಲ್ವಾ Meesho ದಲ್ಲಿ, ಅಲ್ಲಿ ಹೇಗಿದೆಯೋ ಅಷ್ಟು ಅದಕ್ಕಿಂತನೂ ಚೆನ್ನಾಗಿದೆ ರಿಯಲ್ ಆಗಿ. ಅಂಡ್ ಇದಕ್ಕೆ ಒಂದು ದುಪಟ್ಟ ಕೊಟ್ಟಿದ್ದಾರೆ, ಪ್ಲೇನ್ ರೆಡ್ ಕಲರ್ ನಲ್ಲೇ ಇದೆ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ತುಂಬಾ ಚೆನ್ನಾಗಿದೆ ದುಪಟ್ಟ ಹಾಕೋದ್ರಿಂದ. ಇದ್ರಲ್ಲೂ ಕೂಡ blue colour, green colour, red colour ಎಲ್ಲ ಇದೆ, ತುಂಬಾ ಚೆನ್ನಾಗಿದೆ. ಅಂಡ್ ಒಂದ್ಸತಿ ನಿಂತ್ಕೊಂಡು ತೋರಿಸ್ತೀನಿ ನೋಡಿ, ಈ ರೀತಿಯಾಗಿದೆ.
ಸೊ ಲೆಂತು ಅಷ್ಟೇನೆ ಲೆಂತಿ ಆಗಿದೆ, ತುಂಬಾ ಚೆನ್ನಾಗಿದೆ. ಬರ್ತಾ ಬರ್ತಾ ಚೆನ್ನಾಗಿ ದಪ್ಪ ಆಗ್ತಾ ಇದ್ದೀನಿ ನಾನಂತೂ. ಲಾರ್ಜ್ ಇರೋದು ಇನ್ನೇನು ಎಕ್ಸೆಲ್ಗೆ ಹೋದ್ರು ಹೋದೆ, ಹೇಳಕ್ಕಾಗಲ್ಲ. ಪುಣ್ಯಂಗೆ ಫೀಡಿಂಗ್ ಸ್ಟಾಪ್ ಮಾಡಿಸಿದಾಗ ಸ್ವಲ್ಪ ಸಣ್ಣ ಆಗೋ ಕಡೆ ಗಮನ ಹರಿಸ್ಬೇಕು ನಾನು. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ, ಸದ್ಯಕ್ಕೆ ಇಷ್ಟಿದ್ದೀನಿ ನೋಡಿ, ಇಲ್ಲಿವರೆಗೂ ಇದೆ. ಕ್ವಾಲಿಟಿ ಅಂತೂ ಆಸಮ್ ಆಗಿದೆ, ಸಖತ್ತಾಗಿದೆ, ಓಕೆನಾ. ಆ್ಯಂಡ್ ಇದ್ರದ್ದು ಪ್ರೈಸ್ ಮೇ ಬಿ ಸ್ವಲ್ಪ ಜಾಸ್ತಿ ಇರ್ಬೋದು, ನೋಡ್ಬಿಡ್ತೀನಿ ರೀ. ಯಾ, ಇದ್ರದ್ದು ಪ್ರೈಸ್ ಬಂದು ತುಂಬಾ ಜಾಸ್ತಿ ಏನಿಲ್ಲ, 389 ರೂಪಾಯಿ ಇದೆ, 389 ರುಪೀಸ್. ಸೊ ಸಖತ್ತಾಗಿದೆ ಕ್ವಾಲಿಟಿ, ಓಕೆನಾ. ನಾನು ಹೇಳಿದೆ ಅಲ್ವಾ, ಗ್ರೀನು, ಬ್ಲೂ, ಮರೂನ್ ಎಲ್ಲ ಸಿಗುತ್ತೆ ಇದರಲ್ಲಿ. ಇಷ್ಟ ಇದ್ರೆ ಪರ್ಚೇಸ್ ಮಾಡಿ, ಓಕೆನಾ. ಸೊ ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅನ್ಕೊಂಡಿದೀನಿ. ನಿಮ್ಗೂ ಕೂಡ ಯಾವ್ದಾದ್ರೂ ಒಂದಾದ್ರೂ ಇಷ್ಟ ಆಗಿರುತ್ತೆ ನಾನು ತೋರಿಸಿರೋದ್ರಲ್ಲಿ ಅನ್ಕೊಂಡಿದೀನಿ. ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಯಾವ ಡ್ರೆಸ್ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನಗೆ ತುಂಬಾನೇ ಇಷ್ಟ ಆಗಿದ್ದು ಅಂದ್ರೆ ಈಗ ಇದಕ್ಕಿಂತ ಹಿಂದೆ ತೋರಿಸ್ದೆ ನೋಡಿ, ಯಾವ್ದು ಯೆಲ್ಲೋ ಕಲರ್ ಬೆಲ್ಟ್ ಕೊಟ್ಟಿದ್ದಾರೆ, ವೇಲ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು, ಅದು ಸಿಕ್ಕಾಪಟ್ಟೆ ಇಷ್ಟ ಆಯ್ತು ನನಗೆ. ಡೈಲಿ ವೇರ್ಗಂತೂ ನನ್ಗೆ ಆ ರೀತಿ ಫುಲ್ ಸ್ಲೀವ್ಸ್ ಇದ್ರೆ ತುಂಬಾನೇ ಇಷ್ಟ ಆಗುತ್ತೆ. ಸೊ ನಿಮ್ಗೂ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಆ ರೀತಿ ಪರ್ಚೇಸ್ ಮಾಡಿ. ಎಲ್ಲಾದ್ರದ್ದು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಪ್ರೈಸ್ ಕೂಡ ಹೇಳಿದ್ದೀನಿ, ನಿಮ್ ಇಷ್ಟ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡೋದಾದ್ರೆ ಮಾಡಿ, ಓಕೆನಾ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಇನ್ನು ಯಾವ್ಯಾವ ರೀತಿ ಕಲೆಕ್ಷನ್ಸ್ ಬೇಕು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿದ್ರೆ, ಸೊ ನಾನು ಅದೇ ರೀತಿ ಅದೇ ರೀತಿ ಡ್ರೆಸ್ ಅಥವಾ ಸ್ಯಾರೀಸ್ಗಳನ್ನ ತಗೊಂಡಾಗ ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ, ನಿಮ್ಗೂ ಯೂಸ್ ಆಗುತ್ತೆ, ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.